ಈಗ ನೀನು ನಾನು ಹೇಳ್ತಾ ಇರೋ ಕಂಡೀಷನ್ಗೆ ನೋಡು, ನಾನು ಎಲ್ಲಿ ಜೈಲಲ್ಲಿದ್ದೆ, ನಾನು ಎಲ್ಲಿ ಕ್ರಿಮಿನಲ್ ಕೆಲಸ ಮಾಡಿದ್ದೀನಿ, ಎಲ್ಲೆಲ್ಲಿ ಓಡಾಡಿದ್ದೀನಿ, ಅದಕ್ಕೆಲ್ಲ ದಾಖಲೆಗಳು ತಗೊಂಡು ಬಂದು ನೀನು ಆ ಆರು ಕನ್ನಡದವ್ರ ಮುಂದೆನೇ ಇಡಬೇಕು. ಯಾಕಂದರೆ ಆರು ಕನ್ನಡದವರೇ ಹೇಳ್ತೀನಿ ನಿಮಗೆ, ಈ ಮುಖಾಂತರನೇ ನಿಮ್ಗೆ ಹೇಳ್ತೀನಿ ನೋಡಿ, ಎಚ್ಚರಿಕೆ ಕೊಡ್ತೀನಿ. ಏ ಮುಟ್ಟಾಳ ರಂಜಿತಾ, ರಂಜಿತಾ ಅನ್ನೋನೆ, ನೀನು ಎರಡು ದಿವಸ ನನಗೆ ಕಲೆ ಮಾಡಿ ಕರೆ ಮಾಡಿ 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 ನನ್ನ ತಲೆ ತಿಂದು ಒಡನಾಡಿಯವರು ನನ್ನನ್ನು ಬಚ್ಚಿಕೊಂಡಿದ್ದಾರೆ, ಏನೋ ಆಮಿಷ ಒಡ್ಡಿದ್ದಾರೆ, ಅದಕ್ಕೆ ಅವರು ಏನು ಮಾಡ್ತಾ ಇಲ್ಲ ಅಂತ ಹೇಳಿ ಇವ್ರ ಹತ್ರ ಒತ್ತಡ ಇರಿ ಯಾರ ಹತ್ರನೂ ನನ್ನ ನಂಬರ್ ಕಲೆಕ್ಟ್ ಮಾಡಿಕೊಂಡು ನನ್ನ ತಲೆ ತಿಂದು ನಾನು ದೇವಸ್ಥಾನದಲ್ಲಿ ಇದ್ದರು ಬಿಡ್ದೇನೆ ನನ್ನ ಹುಡ್ಕೊಂಡು ಬಂದು ಫಾಲೋ ಮಾಡಿ ಒಂದು ಬೈಟ್ ಕೊಡಿ ಬೈಟ್ ಕೊಡಿ ನನ್ನ ಅಮ್ಮ ನೀವು ಅಂತ ಎಲ್ಲ ಹೇಳಿ ಎಷ್ಟು ಮುತುವರ್ಜಿ ವಹಿಸಿ ಮಾತಾಡಿದೆ. ಏಯ್ ರಾಸ್ಕಲ್ ಸ್ವಾರ್ಥಿ ಮುಂಡೆ ಮಗನೇ, ಇದರಿಂದ ನಿನಗೆ ದುಡ್ಡು ಬರ್ತದೆ, ಎಷ್ಟು ಹೇಳಿ ತಿಂದಿದ್ಯಾ ನೀನು? ನೀನು ಹೇಳಿ ತಿನ್ನೋಕ್ಕೋಸ್ಕರ ನನ್ನನ್ನು ಯಾಕೆ ಯೂಸ್ ಮಾಡ್ಕೋತೀಯ? ನಾನು ಇನ್ನೆಲ್ಲಿ ಎಲ್ಲೂ ಬೈಟ್ ಕೊಡೋಕ್ಕೆ ಯೋಗ ಇಲ್ಲಿ ಕೊಡೋದಾಗಿದ್ರೆ ಯಾವತ್ತು ಯಾವತ್ತೂ ಕೊಡ್ಬೋದಾಗಿತ್ತು. ನಾನು ಎಲ್ಲೂ ಕೊಡೋಕ್ಕೆ ಇಷ್ಟ ಇರಲಿಲ್ಲ. ಯಾಕೆ ಗೊತ್ತಾ? ನಮ್ಮ ನಾಡಿನಲ್ಲಿರುವಂಥ ಮುಟ್ಟಾಳರೆಲ್ಲ ಇಂಥವ್ರೆ, ಎಲ್ಲ ಹೇಳಿ ತಿನ್ನೋಕ್ಕೋಸ್ಕರ ಬದುಕಿದ್ದಾರೆ ವಿನಃ ಅನ್ನ ತಿನ್ನೋ ಮಾತು ಯಾರ ಬಾಯಲ್ಲೂ ಬರೋದಿಲ್ಲ. ಅವ್ರ ಕ್ರಿಯೆನೂ ಅಷ್ಟೇ, ಅವ್ರು ಏನು ತಿಂದಿರ್ತಾರೆ ಅದೇ ಥರ ಅವ್ರ ಕ್ರಿಯೆನೂ ಇರ್ತದೆ, ಅವ್ರಲ್ಲಿ ಒಳ್ಳೆತನ ಇರೋದಿಲ್ಲ. ಹಂಗೇನೆ ನೀನು ಬಂದ್ಬಿಟ್ಟು ಎಲ್ಲಾನು ತಗೊಂಡ್ಬಿಟ್ಟು ಕೆಲವನ್ನ ಮುಚ್ಚಿ ನಿನಗೆ ಬೇಕಾದವನ್ನ ಬಹಿರಂಗಪಡಿಸಿದೆಯಲ್ಲ, ಯಾಕೆ? ನೀನು ನಾನು ಕೆಟ್ಟದಾಗಿ ಹೇಳ್ತೀನಿ ಈಗ, ನಿಮ್ಮ ಅಪ್ಪ ಒಬ್ಬನಿಗೆ ಒಬ್ಬನಿಗೆ ಹುಟ್ಟಿದ್ಯಾನ ನೀನು? ಏಯ್, ನಿಮ್ಮ ಅಪ್ಪ ಒಬ್ಬನಿಗೆ ಹುಟ್ಟಿದ್ರೆ ನೀನು ನಿಮ್ಮ ಅವ್ವನ ಪಾತಿವ್ರತ್ಯವನ್ನು ನೀನು ಕಾಪಾಡೋ ಮಗನೇ ಆಗಿದ್ದಿದ್ರೆ ನೀನು ನಾನೇನೇನು ಹೇಳಿದ್ದೀನಿ ಎಲ್ಲನೂ ಬಹಿರಂಗಪಡಿಸು ಪಡಿಸೋ ರಾಸ್ಕಲ್ ರಂಜಿತ್. ಹಾಂ, ಏನಿದೆ ನಂದು? ಕಂಡು ಹಿಡ್ದೇ ಹಿಡಿತೀವಿ ಅಂತ ಏನು ಕಂಡು ಹಿಡ್ದೆ ಹಿಡ್ತೀಯ? ಕಂಡು ಹಿಡ್ದೆ ಹಿಡ್ದೆ ಹಿಡು, ನಾನು ಕ್ರಿಮಿನಲ್ ಇದೆ ಹೇಳಿದೆಯಲ್ಲ ನೀನು. ನಾನು ಎಂದಲಾರ ಎರಡು ಸಾರಿ ಜೈಲ್ಗೆ ಹೋಗಿದ್ದು ಬಂದೆ. ಆರು ಕನ್ನಡದವ್ರು ಯಾರು ಎಲ್ಲರೂ ಮಾತಾಡಿದಿರಲ್ಲ, ಏ ಮಿಂಡ್ರು ಗುಟ್ಟವ್ರ ಹೇಳ್ತೀನಿ ಕೇಳು, ನನ್ನಲ್ಲಿ ನಾನು ಮಂಡ್ಯದವಳು, ಕೆಟ್ಟ ಕೆಟ್ಟ ಭಾಷೆನೇ ಬರುತ್ತೆ ನನಗೆ. ಯಾಕಂದರೆ ನಾನು ಎಲ್ಲಿ ಯಾವ ಭಾಷೆ ಉಪಯೋಗಿಸ್ಬೇಕು ಅದನ್ನೆಲ್ಲ ನಾನು ಕಲ್ತಿದ್ದೀನಿ, ಗೊತ್ತಾಯ್ತಾ? ನನ್ನನ್ನು ತೇಜೋವಧೆ ಮಾಡುವಾಗ ನಾನು ಯಾರನ್ನು ಬಿಡಲ್ಲ, ಗೊತ್ತಾಯ್ತಾ? ನಾನು ಒಳ್ಳೆ ಮಾರ್ಗದಲ್ಲಿರೋರು, ನಾನು ಒಳ್ಳೆ ಮಾರ್ಗದಲ್ಲೇ ನಡೀ ನಡ್ಸ್ಕೊ ನಡ್ಕೋತೀನಿ. ನಾನು ನಿನ್ನ ಹತ್ರ ಎಲ್ಲ ಹೇಳಿದ್ಮೇಲೆ ನೀನೊಂದು ಫೋಟೋ ತೋರಿಸಲ್ಲೋ ರಂಜಿತಾ? ವೀರೇಂದ್ರ ಹೆಗ್ಗಡೆಯವರ ಫೋಟೋ ನಿನ್ನ ಮೊಬೈಲಲ್ಲಿ ನನಗೆ ತೋರಿಸ್ತಲ್ಲ, ಅದು ಎಲ್ಲಿಂದ ಬಂತು ನಿನಗೆ? ಯಾಕೆ ತೋರಿಸ್ದೆ ನೀನು? ನನಗೆ ತೋರಿಸ್ದಾಗ ನಾನು ಅದರಲ್ಲಿ ಒಂದು ವ್ಯಕ್ತಿನ ಐಡೆಂಟಿಫೈ ಮಾಡಿದೆ. ಐಡೆಂಟಿಫೈ ಮಾಡಾದ್ಮೇಲೆ ಕ್ಯಾಮ್ರಾ ಎಲ್ಲ ಆಫ್ ಮಾಡಿ ಆಫ್ ಮಾಡಿದ್ಮೇಲೆ ನೀನೇನು ಹೇಳಿದೆ? ಕಾರಲ್ಲಿ ಹತ್ತು ಕೂತ್ಕೊಳ್ಳಿ ಅಂದೆ. ಕಾರಲ್ಲಿ ಹತ್ತು ಕೂತ್ಕೊಳ್ಳಿ ಅಂದಾಗ ನಾನು ಕೇಳಿದೆ, ಇಲ್ಲಪ್ಪ ನಾನು ಕಾರಲ್ಲಿ ಹತ್ತು ಕೂತ್ಕೊಳ್ಳಿಲ್ಲ. ಇಲ್ಲ ಬನ್ನಿ ಮೇಡಮ್, ನನ್ನ ತಾಯಿ ಇದ್ದಂಗೆ ಇದ್ದೀರಾ ನೀವು, ಬನ್ನಿ ಮೇಡಮ್ ಅಂತೆಲ್ಲ ನಿನಗೆ ಹೋಗಾರ್ದಲ್ಲ ಯಾವ ಉದ್ದೇಶದಿಂದ? ಆಯಿತು. ಆಮೇಲೆ ಯಾಕಪ್ಪ ಇಷ್ಟೊಂದು ಇದು ಮಾಡ್ತಾಯಿದ್ದೆ ಅಂದಾಗ ನೀನೇನು ಹೇಳಿದೆ? ನಿಮ್ಗೇನು ಬೇಕು ಸಹಾಯ ನಾನು ಮಾಡಿಸ್ಕೊಡ್ತೀನಿ, ನೀವು ಬನ್ನಿ, ಪಾಪ ನೀವು ತುಂಬ ಕಷ್ಟದಲ್ಲಿದ್ದೀರಾ ಅಂತ ಕಾಣಿಸುತ್ತೆ, ಬನ್ನಿ ಅಂತೆಲ್ಲ ಬಲವಂತ ಮಾಡ್ದಲ್ಲ. ಏನಕ್ಕೆ ಮಾಡಿದೆ? ನಾನು ಕರ್ಕೊಂಡೋಗಿ ಎಲ್ಲರೂ ಕೊಲೆ ಮಾಡೋಕೆ ಮಾಡಿದೆ ನಾ ಮುಟ್ಟಾಳ? ಎಷ್ಟು ದುಡ್ಡು ತಗೊಂಡಿದ್ಯಾ? ಏ ರಾಸ್ಕಲ್, ನಾನು ಸತ್ಯವಾದ ಸಾಕ್ಷಿನ ಹೇಳಕ್ಕೆ ಬಂದಾಗ ನೀನು ಸತ್ಯವಾಗಿದ್ದೀಯ ಅಂತ ಬಂದು ನಿನ್ನ ಹತ್ರ ನಾನು ಬೈಟ್ ಕೊಟ್ಟೆ. ನೀನು ಇಂಥ ಲುಚ್ಚ ಕೊಳಕು, ನಿನ್ನ ಹೃದಯ ಇಷ್ಟು ಕೊಳಕಾಗಿದೆ ಅಂತ ನಾನು ತಿಳ್ಕೊಂಡಿದ್ದಿದ್ರೆ ನಿನ್ನ ಯಾವುದೇ ಕಾರಣಕ್ಕೂ ಕೊಡದೆ. ಏಯ್, ನನ್ನ ಚಪ್ಪಲಿಗಿಂತ ಸ ಕಡೆ ಕಂಡ್ರು ನೀವು, ನಾಚಿಕೆ ಆಗಲ್ಲ ನಿಮಗೆ? ಇಲ್ಲದ ಸಲ್ಲದೆಲ್ಲ ಬಿಡ್ತಾ ಇದ್ದೀರಲ್ಲೋ. ನಾನು ಜೈಲೋಗಿ ನಿನ್ನೂ ಸೇರಿ ಅವನು ಅವನು ಯಾವನೋ ಅವನು ನನ್ನ ಅಣ್ಣನಕ್ಕೂ ನಾಚಿಕೆ ಆಗುತ್ತೆ ಅವನನ್ನು. ಅವ್ನು ಮಾಡಿರೋ ಹಲ್ಕ ಕೆಲಸಗಳೆಲ್ಲ ಇಷ್ಟೇ ಅಲ್ಲ, ಇನ್ನೂ ಬೇಜಾನಿದೆ, ನಾನು ಬಿಡ್ತೀನಿ ಅದನ್ನು. ಬಟ್ ಇಲ್ಲಿ ನೀನು ಬೊಗಳಿದೆಯಲ್ಲ, ದೊಡ್ಡ ಕ್ರಿಮಿನಲ್ಲು, ಕಥೆನೇ ಬೇರೆ ಇದೆ, ಸ್ಟೋರಿನೇ ಬೇರೆ ಇದೆ, ಇನ್ನೂ ಬೇಕಾದಷ್ಟಿದೆ, ಇಷ್ಟಕ್ಕೆ ಮುಗುದಿಲ್ಲ ಅಂತ. ಅದು ಎಷ್ಟೆಷ್ಟಿದೆ ಎಲ್ಲನೂ ತಕಬ, ಅದಕ್ಕೆಲ್ಲ ಸಾಕ್ಷಿ ಆಧಾರಗಳು ಪುರಾವೆಗಳೆಲ್ಲನೂ ತರಬೇಕು. ಬೋಳಿ ಮಗನೇ ನೀನು. ಏಯ್, ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿರೋನಾಗಿದ್ರೆ, ನೀನು ಒಬ್ಬ ಅಪ್ಪ ಹುಟ್ಟಿರೋನಿಗೆ ಆಗಿದ್ರೆ ಅವನ ಹತ್ರ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದು ಮೀಡಿಯಾ ಮುಂದೆ ಹೇಳು, ನಾನು ಯಾವ ಜೈಲಲ್ಲಿದ್ದೆ, ಎಲ್ಲಿ ಹೋಗಿದ್ದೆ, ನಾನು ಇಡ್ತೀನಿ. ನಾನು ಅವನ ಬಗ್ಗೆ ಎಲ್ಲ ಪುರಾವೆಗಳನ್ನು ಇಡ್ತೀನಿ. ನಾನು ಎಲ್ಲೆಲ್ಲಿದ್ದೆ ಅನ್ನೋದನ್ನು ಸಾಕ್ಷಿ ಸಮೇತ ಹೋಗಿ ಅಲ್ಲಲ್ಲೇ ತೋರಿಸ್ಕೊಡ್ತೀನಿ ಕಣ, ಅಲ್ಲಲ್ಲೇ ತೋರಿಸ್ಕೊಡ್ತೀನಿ. ನನ್ನನ್ನು ಇವನು ಹದಿನೇಳು ವರ್ಷ ಇಟ್ಟಿದ್ದೆ, ಬಿಟ್ಟು ಓಡೋಗ್ಬಿಟ್ಲು ಯಾವನ ಜೊತೆಲೆ ಗಾರನ ಜೊತೆಲಿ ಅಂತ ಹೇಳಿದ್ದಿಲ್ಲ, ಅದನ್ನು ತೋರಿಸ್ಕೊಡ್ತೀನಿ. ನನ್ನ ತಂದೆ ಜೊತೆ ನಾವೆಲ್ಲಿ ಬಾಡಿಗೆ ಮನೇಲಿದ್ದೋ, ನನಗೆ ಯಾರು ಮದುವೆ ಮಾಡಿದ್ರು, ನನಗೆ ಯಾರು ವಿದ್ಯಾಭ್ಯಾಸಕ್ಕೆ ದಾರಿ ಮಾಡಿಕೊಟ್ರು, ಸಣ್ಣದ್ರಲ್ಲಿ ಇವನಿಂದ ಯಾವತ್ತು ನಮ್ಮನ್ನು ಊರು ಬಿಡಿಸಿದ್ರು, ಇವನು ಮಾಡಿರುವಂಥ ಲುಚ್ಚ ಅಲ್ಕ ಕೆಲಸಗಳು ಎಷ್ಟು, ಅದನ್ನೆಲ್ಲನೂ ನಾನು ಮುಂದೆ ಇಡ್ತೀನಿ. ನೀನು ಮಾಡಬೇಕಾಗಿರೋ ಕೆಲಸ, ಏ ಆರ್ ಆರು ಕನ್ನಡದವನೇ, ಕನ್ನಡದವರೇ ಹೇಳ್ತಾ ಇದ್ದೀನಿ ನಿಮಗೆ, ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಯಾಕಂದರೆ ನಾನು ನಿಮ್ಮ ಹತ್ರ ಚಾಲೆಂಜ್ ಮಾಡ್ತಾ ಇದ್ದೀನಿ, ನೀನೆಲ್ಲ ಕಂಡಿಡ್ದೇ ಹಿಡಿತೀನಿ ಅಂತಿಲ್ಲ, ಎಲ್ಲನೂ ಕಂಡಿಡಿಯೋ. ಏಯ್ ಲಫಂಗಗಳ ಕಂಡಿಡೀರಿ, ನಿಮಗೆ ತಾಕತ್ತಿದ್ರೆ ತಂದು ಸಬ್ಮಿಟ್ ಮಾಡಿರಿ ನಮ್ಮ ಮುಂದೆಗಡೆ. ನಾನು ಅಂಥವಳಲ್ಲ ಅನ್ನೋದಕ್ಕೆ ಎಲ್ಲ ಪುರಾವೆಗಳನ್ನು ತಂದಿಡ್ತೀನಿ. ಇದೆಯಾ ನಿಮ್ಮ ಹತ್ರ? ಇದ್ರೆ ಎಲ್ಲ ತಂದಿಟ್ಬಿಟ್ಟು ಆಮೇಲೆ ಮಾತಾಡೋ. ಏ ಲುಚ್ಚ, ನನ್ನ ಬಗ್ಗೆ ಮಾತಾಡೋಕೆ ನೀನು ಯಾವನೋ, ಯಾರೋ ನಿನ್ಗೆ ಹಕ್ಕು ಕೊಟ್ಟವ್ರು? ಏ ನಾನು ಕೇಳ್ತೀನಿ ಕಣೋ, ನಾನು ಒಂದು ಹೆಣ್ಣನ್ನು ಬೀದಿ ನಡು ರಸ್ತೆಯಲ್ಲಿ ನಿಂತ್ಕೊಂಡು ನನ್ನ ಚಾರಿತ್ರ್ಯ ವಧೆ ಮಾಡುವಾಗ ಯಾರು ಸುಮ್ಮನಿರಲ್ಲ ಕಣೋ. ಅದು ನನ್ನ ಅಂತರಾತ್ಮಕ್ಕೆ ಗೊತ್ತು, ನಾನೇನು ಅಂತ ಭಗವಂತನ ಗೊತ್ತು. ನೀವ್ಯಾರು ಅದನ್ನ ಅದ್ರ ಬಗ್ಗೆ ಡಿಸೈಡ್ ಮಾಡೋಕ್ಕೆ ಮಾತಾಡೋಕ್ಕೆ? ಲುಚ್ಚ ಲಫಂಗಗಳ. ನಾನು ಸತ್ಯ ಹೇಳಕ್ ಬಂದರೆ ಸೌಜನ್ಯ ಅಂತ ಇವತ್ತು ಗೊತ್ತು, ಅವತ್ತು ಗೊತ್ತಿರಲಿಲ್ಲ ನನಗೆ, ಇವತ್ತು ಗೊತ್ತಾಗಿದೆ. ನಾನು ಇದ್ದದ್ದು ವಿಚಾರನ ಇದ್ದಂಗೆ ನೋಡಿದ ದೃಶ್ಯವನ್ನು ಹೇಳೋಕ್ಕೆ ನಾನು ಎಸ್ ಐ ಟಿ ಹತ್ರ ಬಂದು ಹೇಳಕ್ಕೆ ಬಂದಿದ್ದೀನಿ ಅಂತ ನಿಮ್ಗೆ ಹೆಂಗೆ ಗೊತ್ತಾಯಿತು? ಹೆಂಗೋ ಗೊತ್ತಾಯಿತು? ಯಾವನ ಅವನು ಬಿಟ್ಟವನು ನಿಮಗೆ ಆ ಎಸ್ ಐ ಟಿಯಲ್ಲಿರೋನು? ಅವರು ಎಲ್ಲರೂ ಹೇಳ್ ತಿಂದಿದ್ದಾರೆ ಅಂತಲೂ ಗೊತ್ತು. ಯಾರ್ಯಾರು ಅಂದರೆ ಎಲ್ಲರನ್ನೂ ಹೇಳಲ್ಲ ನಾನು. ನನ್ನನ್ನು ಎಷ್ಟು ಸಮಯ ಅಲ್ಲಿ ಇಟ್ಕೊಂಡು ಬೇಗ ಬೇಕಂತಾನೆ ಟೈಮ್ ವೇಸ್ಟ್ ಮಾಡಿಕೊಂಡು ನನ್ನ ಇಡೀ ವಂಶಾವಳಿಯನ್ನೆಲ್ಲ ಜಾಲಾಡೋಕ್ಕೆ ಟ್ರೈ ಮಾಡಿದ್ನಲ್ಲ ಅವನು, ಅವನು ಮುಟ್ಟಾಳ ಪಾಪ ಅವರೆಲ್ಲ. ಅವನು ನನಗೆ ಗೊತ್ತು, ಬಟ್ ಇವನೇ ಅಂತ ಗೊತ್ತಿರಲಿಲ್ಲ. ಅವ್ರ ವಂಶದವರೆಲ್ಲ ಒಳ್ಳೆಯವರು, ಭಾಳ ಅಪ್ಪನ ಕೊಡ್ತವ್ರು. ಅವ್ರಿಗೆ ಈ ಶಿವಕೆಂಪಯ್ಯನ ಚಾರಿತ್ರ್ಯ ಎಲ್ಲ ಅವ್ರಿಗೆ ಅವ್ರಿಗೆ ಗೊತ್ತು. ಈ ಮುಟ್ಟಾಳನ್ಗೆ ಗೊತ್ತಿಲ್ಲದೆ ಇವನು ಹೇಳಿದ್ ಕೇಳ್ಕೊಂಡು ಬಂದು ಇಲ್ಲಿ ಇವನ ಹತ್ರ ಲಿಂಕ್ ಇಟ್ಕೊಂಡು ಇವನಿಗೆಲ್ಲಾನು ಮಾಹಿತಿ ಕೊಡ್ತಾ ಇದ್ದಾನೆ ಇವನು ಎಸ್ ಐ ಟಿ ಒಳಗೆ ಇಟ್ಕೊಂಡು. ಇವನೊಬ್ಬ ಅಧಿಕಾರಿನ? ಏಯ್ ನಿನಗೆ ಹೇಳ್ತಾ ಇದ್ದೀನಿ, ನನ್ನನ್ನು ಅಲ್ಲಿ ವಿಚಾರಣೆ ಮಾಡ್ದಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ ಕಣೋ. ನೀನು ನನ್ನನ್ನು ನಡ್ಸ್ಕೊಂಡಿರೋ ರೀತಿ ಆಗಿರೋದ್ರಿಂದ ನಾನು ಈ ರೀತಿ ನಿನಗೆ ಮಾತಾಡ್ತಾ ಇದ್ದೀನಿ. ನನಗೆ ಮರ್ಯಾದೆ ಕೊಡೋದು ಗೊತ್ತು, ನನ್ನ ಮರ್ಯಾದೆ ಕೆಡಿಸೋರ್ಗೆ ಮರ್ಯಾದೆ ಕೆಡ್ಸೋದು ಗೊತ್ತು, ತಿಳ್ಕೊ. ನೀನು ನನ್ನ ಕೈಲಿ ಆಗಲ್ಲ, ನನಗೆ ವೈಬ್ರೇಟಿಂಗ್ ಆಗ್ತಾಯಿದೆ, ಬೆಳಗ್ಗೆಯಿಂದ ಊಟ ಇಲ್ಲ, ನನಗೆ ಸೈನ್ ಮಾಡೋಕ್ಕಾಗಲ್ಲ, ನಾಳೆ ಬಂದು ಸೈನ್ ಮಾಡ್ತೀನಿ, ಇನ್ನೊಂದು ದಿವಸ ಬಂದು ಸೈನ್ ಮಾಡ್ತೀನಿ, ನನ್ನ ಬಿಟ್ಬಿಡಿ ಅಂತ ನಾನು ಎದ್ದು ಡೋರ್ ಹತ್ರ ಹೋಗ್ಬೇಕಾದ್ರೆ ರೂಲರ್ ಹಿಡ್ಕೊಂಡು ಅಡ್ಡ ಕಟ್ಕೊಂಡು ನಿಂತ್ಕೊಂಡ್ರು ಡಬ್ಲ್ಯೂ ಪಿ ಸಿ. ಹಾಂ, ನನ್ನನ್ನು ಕೂಡ ಹಾಕಿಕೊಂಡು ಬಲವಂತವಾಗಿ ನೀನು ಸೈನ್ ಹಾಕೋ ಮಾಡಿಸ್ದೆ ಮುಟ್ಟಾಳ. ಏನಕ್ಕೆ ಮಾಡಿಸ್ದೆ? ನಾನಾಗಿ ನನ್ನನ್ನು ಇಲ್ಲಿ ಮಂಡ್ಯದಿಂದ ಎಸ್ಕಾಟಲ್ಲಿ ಕರ್ಕೊಂಡು ಹೋಗಿದ್ರು ಅಲ್ಲಿಗೆ. ಇಲ್ವಲ್ಲ, ನಾನು ಸ್ವಇಚ್ಛೆಯಿಂದ ಬಂದಿದ್ದೀನಿ, ನನಗೆ ಊಟ ಕೊಟ್ಟಿಲ್ಲ ನೀವು, ಜೈಲ್ ಕೈದಿ ಕೊಟ್ಟಂಗೆ ಒಂದಿಷ್ಟು ಅನ್ನ ಕೊಟ್ಬಿಟ್ಟು ಕೂಡ ಹಾಕ್ಬಿಟ್ಟು ನನ್ನನ್ನು ಹೋದ್ರೆ ತಿನ್ನು ಅಂತ ನಾನು ದೆವ್ವನ?
ನಾನು ಅಲ್ಲಿ ಒಂಟಿಯಾಗಿ ಕೂತ್ಕೊಂಡು ನೀವು ಕೊಟ್ಟದ್ದು ಎಸೆದ ನಾಯಿಗೆ ಎಸ್ದಂಗೆ ಕೈದಿಗೆ ಎಸ್ದಂಗೆ ಎಸೆದನ್ನು ಬಾಯಿಗೆ ಹಾಕೊಳ್ಳೋಷ್ಟು ಇಲ್ಲ. ನಾನು ಸತ್ರು ಅಂತ ಊಟಗಳನ್ನ ನಾನು ಎಲ್ಲೂ ಮಾಡಲ್ಲ. ಪ್ರೀತಿಯಿಂದ ಒಂದೆರಡು ಆಗಲ್ಲ ಅನ್ನ ಯಾರು ಕೊಟ್ಟರು ಅದನ್ನು ತಿಂತೀನಿ. ಅವ್ನು ನನ್ನ ಅಣ್ಣ ಅನ್ನಿಸ್ಕೊಂಡಿರೋವನ ಹತ್ರನೇ ಅವನ ಹತ್ರ ಈಗ ನನಗೆ ಏನು ಸಲ್ಲಬೇಕೋ ಅದನ್ನು ಕೂಡ ಅವನ ಹತ್ರ ಕೇಳಿಲ್ಲ. ನಾನು ಭಿಕ್ಷೆ ಕೇಳ್ದಂಗೆ ಹೋಗಿಲ್ಲ. ನಾನು ಅಪ್ಪನ ಕೊಟ್ಟಿರೋಳಾಗಿದ್ರೆ ನನ್ನ ಅಪ್ಪಂದು ನನಗೇನು ಬರಬೇಕು ಅದನ್ನು ಕೂಡ ನಾನು ಕೇಳಿಲ್ಲ. ನಿಮ್ಮಂಥವ್ರು ಕೊಟ್ಟರೆ ತಿಂತೀನ ನಾನು? ತಿನ್ನಲಿಲ್ಲ. ಅಷ್ಟು ಟಯರ್ಡ್ ಆಗಿದ್ದೀನಿ ನಾನು. ನನ್ನ ಹತ್ರ ಬಲವಂತವಾಗಿ ನೀನು ಸಹಿ ಹಾಕಿಸ್ಕೊಂಡೆ. ನೀನು ಏಕೋ ನೀನು ಏನಕ್ಕೆ ನನ್ನ ವಂಶಾವಳಿ ಮೊಮ್ಮಕ್ಕಳವರೆಗೂ ನೀನು ತಲೆ ಹಾಕೊಂಡೋದಲ್ಲ ಏನಕ್ಕೋ? ಹಾಂ, ಏನಕ್ಕೆ ಮುಟ್ಟಾಳ? ನಾನು ಇಲ್ಲಿ ಕೇಳ್ತೀನಿ, ನೀನು ಅಲ್ಲಿ ಬಂದ್ರು ಕೇಳ್ತೀನಿ. ಮೇಲಧಿಕಾರಿಗಳು ಯಾರು ಸೈಮನ್ ಸರ್ ಬಂದರು ಒಂದು ಐದೂವರೆ ಆರು ಗಂಟೆಲೋ ನೆಪ ಮಾತ್ರ ಬಂದ್ಬಿಟ್ಟು ಏ ಎಷ್ಟೊತ್ತಾಯ್ತೀಯಾ, ಇಷ್ಟೋ ತನಕ ಯಾಕೆ ಕೂರಿಸ್ಕೊಂಡಿದ್ದೆ, ಬೇಗ ಮಾಡಿ ಕಳಿಸು ಅಂತ ಹೇಳಿಲ್ವಂತ ಒಂದೇ ಒಂದು ಮಾತು ಹೇಳಿದ್ರೆ ಸರ್ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಅದಕ್ಕೆ. ಅದನ್ನು ಸ್ವಾಗತಾರ್ಹ, ನಾನು ಸ್ವಾಗತ ಮಾಡ್ತೀನಿ. ಬಟ್ ಇಷ್ಟೆಲ್ಲ ಇದು ನಾನು ನಿಮ್ಮ ಜೊತೆ ಕೈ ಮುಗಿದು ಕೇಳ್ಕೊಂಡೆ, ನೋಡಿ ಸರ್ ನನ್ನ ವಂಶಾವಳಿಯನ್ನೆಲ್ಲ ಜಾಲಾಡ್ತಾ ಇದ್ದಾರೆ, ನನಗೆ ತುಂಬ ಟಯರ್ಡ್ ಆಗಿದೆ, ನನ್ನ ಕೈಲಿ ಆಗ್ತಾಯಿಲ್ಲ ಸರ್, ನನ್ನ ಕೈಲಿ ಸೈನ್ ಮಾಡೋಕ್ಕಾಗ್ತಾಯಿಲ್ಲ, ಇವರು ನನ್ನ ಬಿಟ್ಟು ಕಳಿಸಿ ಸರ್, ಇವಾಗ ನಾನು ಇನ್ನೊಂದು ದಿವಸ ಬರ್ತೀನಿ ಅಂದಾಗ ನೀವೇನಂದ್ರಿ, ಇದೆಲ್ಲ ಪೊಲೀಸ್ ಹೋದ್ಮೇಲೆ ಇಲ್ಲ ಇದೆಲ್ಲ ಇದ್ದೇ ಇರ್ತದೆ ಅಂದ್ರಲ್ಲ ಸರ್ ನೀವು. ಯಾರು ನಾನು? ನಾನು ಕೈದಿನಾ, ಆರೋಪಿನಾ? ನಾನು ಸಾಕ್ಷಿ ಹೇಳಕ್ಕೆ ಬಂದವಳು. ಮೊದಲು ಹೇಳ್ಬೇಕಾಗಿದ್ದು ನಾನು ಏನು ಹೇಳ್ತೀನೋ ಆ ಸಾಕ್ಷಿನ ನೀವು ತಗೋಬೇಕಾಗಿದ್ದು ನಿಮ್ಮ ಕರ್ತವ್ಯ. ಬಟ್ ಹಂಗಲ್ಲ, ಅಲ್ಲಿ ಹುನ್ನಾರ ಏನು ನಡೀತಾ ಇದೆ ಅನ್ನೋದಕ್ಕೆ ಒಂದು ಕನ್ನಡಿ ನೀವು ತೋರಿಸಿದ್ರಿ ನನಗೆ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ ನೋಡಿ, ನೀವ್ಯಾರು ಘನವೆತ್ತವ್ರು ಯಾರೂ ಅಲ್ಲಿ ಇರಲಿಲ್ಲ. ಕೀಳುಮಟ್ಟದ ಕೊಳಚೆ ದರ್ಜೆ ಪೊಲೀಸ್ನವ್ರನ್ನ ಅಲ್ಲಿ ಬಿಟ್ಟಿದ್ರಿ. ಆ ಸುಹಾಸು ಇವರು ಎಲ್ಲ ಕೆಂಡಗಣ್ಣು ಮಾಡಿಕೊಂಡು ನನ್ನನ್ನು ನೋಡಿ ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ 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 ನನ್ನ ಮೆಂಟಲಿ ಟಾರ್ಚರ್ ಮಾಡಿ. ಆದರೆ ನಾನು ಎರಡನೇ ಸುಜಾತ ಭಟ್ ಆಗಲ್ಲ, ಅವ್ರು ಎಷ್ಟೇ ಏನೇ ಮಾಡಿದ್ರು. ಮನೆ ಊಟ ಇಲ್ದಿದ್ರು, ನೀರು ಇಲ್ಲದೆ ಇದ್ರು ನಾನು ತಾಳ್ಮೆಯಿಂದ ಇದ್ದೀನಿ ನೋಡಿ. ಹನ್ನೊಂದು ಕಾಲಲ್ಲಿ ನನ್ನ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಎಂಕ್ವೈರಿಗೆ ಕರೆದವರು ಅಲ್ಲಿ ಏನು ರೆಕಾರ್ಡರ ಕ್ಯಾಮ್ರಾನ ಏನೂ ಓಪನ್ ಮಾಡ್ದೇನೆ ನನಗೆ ಮೆಂಟಲಿ ಅಲ್ಲೇ ಟಾರ್ಚರ್ ಕೊಟ್ಟರು. ಅಷ್ಟೊತ್ತಿಗೆ ಅವನು ಬಂದು, ಮಂಜುನಾಥ್ ಗೌಡ ಬಂದ್ಬಿಟ್ಟು, ನೀನು ಬ ಮೀಡಿಯಾ ಮುಂದೆ ನಿಂತ್ಕೊಂಡು ಮಾತಾಡ್ದಂಗೆಲ್ಲ ಪೊಲೀಸ್ನವ್ರ ಹತ್ರ ಮಾತಾಡೋದು, ಮುಂದೆ ಇದೆ ಬಾ, ಇಲ್ಲಿ ಬೇಡ, ಮೇಲ್ಗಡೆ ಹೋಗಿ ಕ್ಯಾಮ್ರಾ ಸಮೇತ ರೆಕಾರ್ಡ್ ಸಮೇತ ಅಲ್ಲಿ ಮಾಡೋಣ ಅಂದ್ಬಿಟ್ಟು ನನ್ನ ಕೈದಿ ಕರ್ಕೊಂಡೋಗಿ ನಾನು ಏನು ಹೇಳಿದೆ, ಸರ್ ಅಲ್ಲಿವರೆಗೂ ಬಾಯಾಕ್ಬೇಡಿ ನೀವು, ಅಲ್ಲಿವರೆಗೂ ಬಾಯಿ ಹಾಕಿದ್ರೆ ಇದು ಸರಿ ಹೋಗಲ್ಲ, ವಿಷಯ ಏನಿದೆ ಅದಕ್ಕೆ ಮಾತ್ರ ನೀವು ಸೀಮಿತವಾಗಿರಿ, ನನ್ನ ಏನು ಬೇಕಾದರೂ ಪರೀಕ್ಷೆ ಮಾಡಿ, ನನ್ನನ್ನು ಒಂದು ಯಾವುದೇ ನನ್ನ ಹಿನ್ನೆಲೆಯನ್ನೆಲ್ಲ ನೀವು ತಗೊಳ್ಳಿ, ಬಟ್ ಮುಂದುವರೆದು ಮುಂದುವರೆದು ಎಲ್ಲದ್ರ ಬಗ್ಗೆ ಎಲ್ಲರ ಬಗ್ಗೆ ನೀವು ಆಳವಾಗಿ ಇಳಿದ್ರೆ ನಾನು ಇಲ್ಲೇ ನಿಮ್ಮ ಹೆಸರಲ್ಲೇ ಹೇಳ್ಬಿಟ್ಟು ಸೂಸೈಡ್ ಮಾಡ್ಕೊತೀನಿ ಅಂತ ಹೇಳಿದ್ದೆ ತಾನೇ, ಮಾಡ್ಕೊಳ್ಳಿ ಅಂತಲೇ ನನಗೆ ಇದು ಮಾಡಿದ್ರಾ? ಮೆಂಟಲಿ ಟಾರ್ಚರ್ ಆಗಿ ನನ್ನ ತಲೆ ಸುತ್ತ ಬಂದು ಬಿದ್ದು ಅಲ್ಲಿ ನನಗೇನಾದರೂ ಆದಾಗ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಇದರಲ್ಲೇ ಸಬೂಬು ಹೇಳ್ಬಿಟ್ಟು ನಾನು ಎಲ್ಲರ ಅಲ್ಲಿ ಇಂಜೆಕ್ಷನ್ ಕೊಟ್ಟು ಸಾಯ್ಸೋಕೆ ಮಾಡಿದ್ರ ನೀವು? ನನಗೆ ಅನ್ನಿಸ್ತಾ ಇರೋದು ಅದೇನೇ. ಎಲ್ಲ ಅಧಿಕ ಸೈಮನ್ ಸರ್ ಅಲ್ಲಿ ಇದ್ಕೊಂಡು ಕೂಡ ತಾವು ಇವ್ರು ಏನು ಮಾಡ್ತಾಯಿದ್ರು ಅಂತ ಒಂದು ಕ್ಷಣ ಬಂದು ನೀವು ಅದನ್ನು ಅವಲೋಕಿಸ್ಲಿಲ್ವಲ್ಲ? ಹಾಂ, ಇದು ಯಾವ ತನಿಖೆ ಸರ್ ಇದೆಲ್ಲ? ಅವ್ರನ್ನ ಯಾಕೆ ಬಿಟ್ಟಿದ್ರಿ ಅಲ್ಲಿ?
ಅವರು ಅವ್ರ ಮೇಲೆ ತುಂಬ ಈಗ ಗೊತ್ತಾಯಿತು ನನಗೆ, ಅವ್ರ ಮೇಲೆ ತುಂಬ ಅಲಿಗೇಷನ್ ಇದೆ ಅಂತ. ಯಾರು ಮಂಜುನಾಥ್ ಗೌಡನ ಮೇಲೆ. ಅವನು ಮಂಡಿದವನೇ ಅಂತ ಗೊತ್ತಾಯಿತು ನನಗೆ. ಮಂಡಿದವನೇ ಅಂತ ಗೊತ್ತಾದ ಕ್ಲೂ ಅವನೇ ಕೊಟ್ಟವನು ನನಗೆ. ಕ್ಲೂ ಕೊಟ್ಟ ಮೇಲೆ ನಾನು ಬ್ಯಾಕ್ಗ್ರೌಂಡ್ಗೆ ಹೋದೆ, ಫ್ಲ್ಯಾಶ್ ಬ್ಯಾಕ್ ಹೋದೆ. ಅವ್ರು ಯಾ ಅವ್ನು ಯಾರ ಮಗ, ಅವ್ರ ಅಪ್ಪ ಅಮ್ಮ ಏನು ಅಂತ. ಅವರೆಲ್ಲ ಭಾಳ ಸಭ್ಯಸ್ಥರು, ಸಭ್ಯಸ್ಥ ಕುಟುಂಬ ಅದು. ಅಲ್ಲಿ ಬಂದು ಸೇರ್ಕೊಂಡವನೇ ಅವನು. ನಮ್ಮಂಥವ್ರಿಗೆ ನಾನು ಅವನ ತಾಯಿ ಇದ್ದಂಗಿದ್ದೀನಿ. ನನ್ನ ಯಾವ ರೀತಿ ನಡ್ಸ್ಕೊಂಡವನು, ಯಾಕೆ ಆ ರೀತಿ ನಡ್ಸ್ಕೋಬೇಕು? ಬೇಕಾಗಿರೋದು ಸೌಜನ್ಯನ ಪ್ರಕರಣ. ಆದರೆ ಇವತ್ತು ಸೌಜನ್ಯ ಅಷ್ಟೇ, ಅವತ್ತು ನನಗೆ ಯಾರು ಅಂತ ಗೊತ್ತಿರಲಿಲ್ಲ ಹುಡುಗಿ. ಆ ಮಗು ಅವತ್ತು ದೃಶ್ಯ ನೋಡಿದ ದೃಶ್ಯನ ನಾನು ಅಲ್ಲಿಂದ ಬರೋವರೆಗೂ ಎಲ್ಲ ಕಡೆ ಪ್ರಚಾರ ಮಾಡ್ಕೊಂಡು ಬಂದಿದ್ದೀನಿ. ಧರ್ಮಸ್ಥಳದಲ್ಲಿ ಬಸ್ ಹತ್ಬೇಕಾದ್ರೆ ಅಲ್ಲಿ ಹೇಳಿದ್ದಾರೆ, ನೋಡಮ್ಮ ಈ ಥರ ಎಲ್ಲ ನೀನು ಬಾಯಿ ಬಿಡಬಾರ್ದು, ಇಲ್ಲಿ ಸರಿ ಹೋಗಲ್ಲ, ನಿನಗೆ ತೊಂದರೆ ಆಗುತ್ತೆ, ನೀನು ಹೊರಟು ಬಿಡು ಅಂತ ಎಲ್ಲರೂ ನನ್ನನ್ನು ಹೊರಡ ಹೊರಡಕ್ಕೆ ರೆಡಿ ಮಾಡಿದ್ದಾರೆ. ಅಂದರೆ ಅಲ್ಲಿಯ ವಾತಾವರಣ, ಅಲ್ಲೇ ಒಂದು ಏನು ಹೇಗಿದೆ ಅನ್ನೋದನ್ನು ನಾನು ಈವಾಗ ಅರ್ಥ ಮಾಡ್ಕೊತಾ ಇದ್ದೀನಿ. ಆಯಿತಾ? ನಾನು ಯಾರನ್ನು ಪಾಯಿಂಟ್ ಮಾಡಿ ತೋರಿಸ್ತಾ ಇರಲಿಲ್ಲ, ನಾನು ನೋಡಿರೋ ದೃಶ್ ದೃಶ್ಯ ಅಷ್ಟೇ. ಆ ಹುಡುಗಿ ಯಾರು ಅಂತ ಗೊತ್ತಿಲ್ಲ, ಕಾರಿಂದ ಇಳಿದೋನು ಯಾರು ಅಂತ ಗೊತ್ತಿಲ್ಲ, ಅಲ್ಲಿ ಬಂದಿದ್ದವ್ರ ವ್ಯಕ್ತಿಗಳು ಯಾರು ಅಂತಲೂ ಗೊತ್ತಿಲ್ಲ ನನಗೆ. ಆದರೆ ನಮ್ಮದೆಲ್ಲ ಐಡೆಂಟಿಫೈ ಮಾಡಿಬಿಟ್ಟೆ. ಅವ್ರು ಬಂದು ಕೇಳಿದ್ರಲ್ಲ ಅಲ್ಲಿ, ಅವರು ಸತ್ಯವಾದವರು, ಪ್ರಾಮಾಣಿಕಸ್ಥರು ಅಂತ ತಿಳ್ಕೊಂಡು ನಂದೆಲ್ಲ ಡೀಟೇಲ್ಸ್ ಕೊಟ್ಬಿಟ್ಟೆ ಅವ್ರಿಗೆ. ಆವಾಗ ನಮ್ಮನ್ನು ಅವರು ಭಾಳ ಕೀಳಾಗಿ, ಇವ್ರು ಎಲ್ಲಿಂದನೋ ಬಂದಿರೋರು, ಅದರಲ್ಲೂ ಲೇಡೀಸ್ ಇವರು, ಇವ್ರನ್ನ ಹೆಂಗಾದರೂ ಅವ್ರನ್ನ ಇವ್ರನ್ನ ಬ್ಲೇಮ್ ಮಾಡ್ಬೋದು ಅಂತ ಹೇಳ್ಕೊಂಡು ನಮ್ಮನ್ನು ಅಲ್ಲಿಂದ ಹಟ್ಟಿದ್ರು ಅವರು. ಆ ಈ ಸತ್ಯನ ನಾನು ನಾನು ನೋಡಿದ ದೃಶ್ಯನ ನಾನು ಎಸ್ I ಟಿಗೆ ಹೇಳಕ್ಕೆ ಬಂದಿದ್ದು, ನಾನು ಕಂಪ್ಲೇಂಟ್ ಮಾಡಿದ್ದು ಅಷ್ಟು ಬಿಟ್ಟರೆ ಬೇರೆ ಯಾವುದೇ ಗೊತ್ತಿಲ್ಲ. ಯಾವನೋ ಯಾವ ಶತಮೂರ್ಖ, ಶತ ಅತ್ಯಾಚಾರಿ, ಕ್ರೂರಿ ಯಾರ್ಯಾರ ಆ ಮಗು ಮೇಲೆ ಬಲು ಎರಗಿ ಅವಳನ್ನ ತಿಂದು ನೀರು ಕುಡಿದು ಅವಳ ದೇಹನ ವಿಚಿತ್ರವಾಗಿ ಕಚ್ಚಿ ಇಷ್ಟು ಕೊಲೆ ಮಾಡಿ ಆರು ಇಂಚು ಮಣ್ಣು ತುಂಬಿ ಎಲ್ಲ ಎಸಗಿದಾರಲ್ಲ, ನಾನು ಸಾಕ್ಷಿ ಹೇಳ್ಬಾರ್ದಾ? ಏಯ್, ನಾನು ಒಂದು ಹೆಣ್ಣಾಗಿ ನಾನು ಅನುಭವಿಸಿದ್ದೀನಿ ನೋವು, ನಾನು ನನ್ನ ಕಣ್ಣು ಮುಂದಗಡೆ ಬೇಕಾದಷ್ಟು ನೋಡಿದ್ದೀನಿ. ಬಟ್ ಈ ದೃಶ್ಯ, ಇಂಥ ದೃಶ್ಯ ಎಲ್ಲೂ ನೋಡಿಲ್ಲ ನಾನು. ಆ ದೃಶ್ಯ ಅಪರೂಪವಾಗಿ ನೋಡಿರೋದ್ರಿಂದ ಅದು ನನ್ನ ತಲೆಯಲ್ಲಿ ಉಳ್ಕೊಂಡಿದೆ, ಗೊತ್ತಾಯ್ತಾ? ನಿಮ್ಗೆ ಯಾರು, ನೀವೆಲ್ಲ ಅಡ್ನಾಡಿಗಳು ಕಣೋ, ನೀವೆಲ್ಲ ಏಲ್ ತಿನ್ನಕ್ಕೋಸ್ಕರ ಬದುಕಿರೋರು, ನಾನು ಅದಕ್ಕೋಸ್ಕರ ಬರ್ತಿಲ್ಲ. ನೋಡಿ, ನನಗಿವತ್ತು ಅರವತ್ತೆರಡು ವರ್ಷ, ಅರವತ್ತ್ಮೂರನೇ ವರ್ಷಕ್ಕೆ ಕಾಲ ಹಾಕಿದೆ. ನಾನು ಅವತ್ತಿನಿಂದ ಇವತ್ತಿನವರೆಗೂ ಅವತ್ತು ಹೆಂಗಿದೆ ಇವತ್ತು ಹಂಗೆ ಇದ್ದೀನಿ. ನಾನು ಸಂಪಾದನೆ ಮಾಡಿದ್ದೀನಿ, ಕಷ್ಟಪಟ್ಟು ಸಂಪಾದನೆ ಮಾಡಿದ್ದೀನಿ. ಏಯ್, ಹಗಲು ರಾತ್ರಿ ನಾನು ಟೈಲರಿಂಗ್ ಕೆಲಸ ಮಾಡಿದ್ದೀನಿ, ಪೇಪರ್ ಬೈಂಡಿಂಗ್ ಕೆಲಸ ಮಾಡಿದ್ದೀನಿ, ಮಕ್ಳು ಟ್ಯೂಷನ್ ಹೇಳ್ಕೊಟ್ಟಿದ್ದೀನಿ, ಹಂಗೊಂದು ಮಾಡಿ ವರ್ಕ್ ಮಾಡಿದ್ದೀನಿ. ಬೇಡ ಯಾವ್ಯಾವುದು ಎಲ್ಲೆಲ್ಲಿ ಏನೇನು ಕೆಲಸ ಹೇಳ್ತಾರೆ ಹಪ್ಪಳ ಉಪ್ಪಿನಕಾಯಿ ಮಾಡಿ ಮಾರಾಟ ಮಾಡಿದ್ದೀನಿ. ನಿಯತ್ತ ಕೆಲಸ ಮಾಡಿದ್ದೀನಿ ಕಣ್ರೋ. ನಿಮ್ಮ ಥರ ಲಂಚ ಕೈ ಇಟ್ಕೊಂಡು ಏಲ್ ತಿನ್ನು ಕೆಲಸ ನಾನು ಮಾಡಿಲ್ಲ. ಯಾಕೆ ನನ್ನ ಬಗ್ಗೆ ಅಪಪ್ರಚಾರ ಮಾಡ್ತೀರ ನಾಯಿಗಳ? ನಿಮ್ಮಂಥವ್ರು ಇದ್ಕೊಂಡು ಪವಿತ್ರವಾದ ಕಾಕಿಗೆ, ಪವಿತ್ರವಾದ ಇಲಾಖೆಗೆ ಅಪಮಾನ ಮಾಡ್ತಾ ಇದ್ದೀರಿ ನೀವು. ದೊಡ್ಡ ಮೇಲಧಿಕಾರಿಗಳನ್ನು ಇದನ್ನು ಚೆನ್ನಾಗಿ ಗಮನಿಸ್ಬೇಕು ಹೇಳ್ತಾ ಇದ್ದೀನಿ ನಾನು. ಸುಮ್ಮನೆ ಮಾತಾಡ್ತಾ ಇಲ್ಲ ಇದನ್ನ. ಅದನ್ನ ಅದರ ನೋವನ್ನು ಉಂಡು ಅನುಭವಿಸಿ ಅದ್ರ ತಾಪ ನನ್ನನ್ನು ಈ ರೀತಿ ಮಾತಾಡಿಸ್ತಾ ಇದ್ದೆ. ಅದನ್ನು ಅರ್ಥ ಮಾಡ್ಕೊಳ್ಳಿ ಫಸ್ಟು.
ನಾಚಿಗೆಟ್ಟ ಇಂಥವ್ರನ್ನೆಲ್ಲ ಇಟ್ಟಿದ್ದೀರಲ್ಲ. ನಾನು ಮಂಡ್ಯ ಪೊಲೀಸ್ ಎಂಥವ್ರು ಅಂತ ಪೊಲೀಸ್ ಬಗ್ಗೆ ಚೆನ್ನಾಗಿ ಸ್ಟಡಿ ಮಾಡಿದ್ದೀನಿ. ನನ್ನ ವಂಶದವರೇ ಇವತ್ತಿಗೂ ಇದ್ದಾರೆ, ಒಂದು ಐದಾರು ಜನ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ಇದ್ದಾರೆ. ಬಟ್ ಅವ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಈ ಹಿಂದೆ ಇದ್ದವ್ರ ಬಗ್ಗೆ ಚೆನ್ನಾಗಿ ಗೊತ್ತು ನನಗೆ. ಹೆಣದ ಮೇಲಿನ ಒಡವೆ ದೋಚ್ಕೊಂಡು ಬರ್ತಿದ್ರು, ಕಳ್ತನ ಆಗಿರೋರ್ ಮನೇಲಿ ಏನೇನು ಸಿಗುತ್ತೆ ಕೈಗೆ ಅದನ್ನೆಲ್ಲ ದೋಚ್ಕೊಂಡು ಬರ್ತಿದ್ರು. ಇವರು ಅವ್ರ ಕರ್ತವ್ಯ ಪಾಲನೆ ಮಾಡೋರಾ? ಅವರು ಅಧಿಕಾರ ಸಿಕ್ ಸ್ವೀಕಾರ ಮಾಡಿರುವಾಗ ಏನಂತ ಹೇಳ್ತಾರೆ, ಬನ್ನಿ ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ನನ್ನ ಕರ್ತವ್ಯದಲ್ಲಿ ನಾನೇನಾರ ಲೋಪ ಎಸಗಿದ್ರೆ ಬನ್ನಿ ನನ್ನ ಅಧಿಕಾರಿಗಳ ಹತ್ರ ವಿಚಾರಿಸಿ ವಿಚಾರಿಸೋ. ಈ ಮುಟ್ಟಾಳ ನನ್ನ ಅಣ್ಣನವ್ನು ಬಂದು ನನ್ನ ಕೆಲಸ ಕಿತ್ತಾಕೋಕ್ಕೋಸ್ಕರ ನನ್ನ ಅಧಿಕಾರಿ ಶಿವಲಿಂಗಪ್ಪನವ್ರು ಬಂದು ಮುಂದಗಡೆ ಅವ್ರ ಹೆಸರು ಹೇಳ್ತಾ ಇದ್ದೀನಿ, ಸಾರಿ ಸರ್ ದಯವಿಟ್ಟು ನನ್ಗೆ ಕ್ಷಮಿಸಿ, ನಾನು ಅಂತ ನೀವೇ ಉಗಿದು ಕಳಿಸಿದ್ರಲ್ಲ ಶಿವಕೆಂಪಯ್ಯ ಅನ್ನೋ ನನ್ನ ನಿಮ್ಮ ಹತ್ರ ನಾನು ದೂರ ತಗೊಂಡು ಬಂದಿದ್ದಾಗ ಆ ಕೇಳಿ ಹೇಳಿ ನೀವು ಹೇಳ್ತಿದ್ರಲ್ಲ ಸರ್, ಸಣ್ಣ ಮಕ್ಳಿಗೆ ಎಲ್ಲೇ ಅತ್ಯಾಚಾರ ಆದರೂ ಆಮೇಲೆ ಚೈಲ್ಡ್ ಮ್ಯಾರೇಜ್ ಆದರೂ ಅದಕ್ಕೆಲ್ಲ ನಮ್ಮನ್ನೇ ಇದು ಮಾಡ್ತಿದ್ರಲ್ಲ ಸರ್, ಅದೊಂದು ಜವಾಬ್ದಾರಿ ನಮಗಿರೋದ್ರಿಂದ ನಾನು ಅದು ಜವಾಬ್ದಾರಿ ಇಲ್ಲದೇ ಇದ್ದರೂ ಸಹ ನಾನು ಅನ್ಯ ನಾಡಲ್ಲಿ ಬಂದಿರೋಂಥ ಒಂದು ಸತ್ಯವನ್ನು ನಾನು ಹೇಳಕ್ಕೆ ಬಾಯಿ ಬಿಟ್ಟಾಗ ಇವರು ನಾನು ಈ ರೀತಿ ಎಲ್ಲ ತೇಜೋವಧೆ ಮಾಡೋಕ್ಕೆ ನನ್ನ ಚಾರಿತ್ರ್ಯ ವಧೆ ಮಾಡೋಕ್ಕೆ ನಿಂತಿದ್ದಾರಲ್ಲ, ಈ ಅನ್ಯಾಯನ ಬೆಳಕು ತರೋಕ್ಕೋಸ್ಕರ ಸರ್ ತಾವಿದ್ರಿ, ತಮ್ಮ ಮುಂದೆನೂ ಅವನು ಬಂದಿದ್ದ, ಅದಕ್ಕೆ ನಾನು ಪ್ರಸ್ತಾಪ ಮಾಡ್ತಾಯಿದ್ದೀನಿ, ದಯವಿಟ್ಟು ನನ್ನನ್ನು ಕ್ಷಮೆ ಮಾಡಬೇಕು ಅಂತ ಕೇಳ್ತೀನಿ. ಅಲ್ಲಿ ಬಂದು ನನ್ನ ಅಧಿಕಾರಿ ಹತ್ರನೂ ಬಂದು ನನ್ನ ತೇಜೋವಧೆ ಮಾಡೋಕ್ಕೆ ನನ್ನ ಕೆಲಸ ಕಿತ್ತಾಕ್ಲಿಕ್ಕೆ ನೀನು ಎಷ್ಟು ಪ್ರಯತ್ನ ಪಟ್ಟೆ. ಅಲ್ಲಿದ್ದಾರೆ ಧ್ರುವ ನಾರಾಯಣ್ ಅಂತ ನಮ್ಮ ಅಧಿಕಾರಿ ಒಬ್ಬರು, ಶ್ರೀನಾಥ್ ಶ್ರೀನಾಥ್ ಅನ್ನೋರು, ಮತ್ತು ನಮ್ಮ ಸರ್ ಶಿವಲಿಂಗಪ್ಪ ಸರು, ಇನ್ನು ಮುಂತಾದವರೆಲ್ಲ ಅಲ್ಲಿದ್ದವರು. ಅವ್ರು ಕೇಳಿದ್ರು ನನ್ನನ್ನು, ಏನಮ್ಮ ಅವನು ನಿನ್ನ ಸ್ವಂತ ಅಣ್ಣನ ಅಂತ ಕೇಳಿದ್ರು. ನಾಚಿಕೆ ಆಗಲ್ವ ನಿನಗೆ? ಏಯ್ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ, ನಾನು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ನನ್ನ ಅಧಿಕಾರಿಗಳು ಗೊತ್ತು ಕಣೋ. ನನ್ನ ಅಧಿಕಾರಿ ಬಂದು ಹೇಳ್ತಿದ್ರು, ಏನಮ್ಮ ಕೆಂಪಮ್ಮ ಸಣ್ಣಗೆ ಇದೆಯಲ್ಲಮ್ಮ ನೀನು, ಎಲ್ಲ ಮಕ್ಕಳು ಸಣ್ಣ ಕೆಂಪ, ಇಬ್ಬರು ಕೆಂಪಮ್ಮ ಅಂತಲೇ ಇದ್ವಿ, ಸಣ್ಣ ಕೆಂಪಮ್ಮನ ದೊಡ್ಡ ಕೆಂಪಮ್ಮನ ಯಾರು ನೀವು ಅಂತ ಅವ್ರು ಕೇಳ್ತಿದ್ರು. ನೀನು ಮೊದಲು ತಿನ್ನಮ್ಮ ಫಸ್ಟು, ಇಲ್ಲ ಆಗೋ ಆಹಾರನ ಫಸ್ಟು ನೀನು ತಿಂದು ಆಮೇಲೆ ಮಕ್ಕಳು ಕೊಡಮ್ಮ, ಮಕ್ಕಳು ಮನೆಯಿಂದ ತಿನ್ಕೊಂಡು ಬಂದಿರ್ತಾರೆ, ನೀನು ಏನು ಅಂತ ನನಗೆ ಗೊತ್ತು, ಫಸ್ಟು ನೀನು ನೀನು ತಿಂದ್ಬಿಟ್ಟು ನೀನು ಚೆನ್ನಾಗಾಗಮ್ಮ, ನೀನು ಚೆನ್ನಾಗಿದ್ರೆ ತಾನೇ ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದು ಅಂತ ನನ್ನ ಅಧಿಕಾರಿ ಹೇಳ್ತಿದ್ರು. ಅದೇ ಅಲ್ಲ, ನಾನು ಎಸ್ ಎಸ್ ಎಲ್ ಸಿ ಓದ್ಬೇಕಾದ್ರೆ ನಲ್ಲಿ ಬಳ್ಳಾರಿಯಲ್ಲಿ ಡಿ ಸಿ ಒಬ್ರು ಇದ್ದರು, ಅಶೋಕ್ ಚಾ ಮನವೊಳಿ ಅಂತ. ಆ ಸಾರ್ ನೀವಿದ್ದರೆ ನಿಜವಾಗ್ಲೂ ದಯವಿಟ್ಟು ನಿಮ್ಮನ್ನು ಇವತ್ತಿಗೂ ನಾನು ನೆನೆಸ್ಕೋತೀನಿ, ದೇವರು ಅಂತ ಸ್ಮರಣೆ ಮಾಡ್ತೀನಿ. ಯಾಕೆಂದರೆ ನನಗಲ್ಲಿ ವಿಶೇಷವಾದ ಸ್ಥಾನ ನೀವು ಕೊಟ್ಟಿದ್ರಿ. ಏನಂತ ಹೇಳಿದ್ರಿ ನೀವು ನನ್ನನ್ನು ನೋಡ್ಬಿಟ್ಟು, ಫೇರ್ವೆಲ್ ಫ್ಯಾಮಿಲಿಯಿಂದ ಬಂದಿರೋರು ಆ ಲೇಡಿ, ಅವ್ರನ್ನ ಒಳ್ಳೆ ರೀತಿಲಿ ಟ್ರೀಟ್ ಮಾಡಿ ಅಂತ ತಾವು ಹೇಳಿದ್ರಿ. ಅದನ್ನು ಇನ್ನೂ ನನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ ಸರ್. ಅಶೋಕ್ ಚಾ ಮನವೊಳಿ ಅಂತ ಅವರು ನಾನು ನನ್ನ ನೆನಪಲ್ಲಿ ಇಟ್ಕೊಂಡಿದ್ದೀನಿ. ಅವರು ಇಷ್ಟು ಅಲ್ಲಿ ಹಾಸ್ಟೆಲಲ್ಲಿ ಕೂಡ ಅವ್ರು ಹೇಳಿ ಓದಾದ್ಮೇಲೆ ನನ್ನನ್ನೆಲ್ಲ ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ. ನಾನು ಯಾರೂ ಕೈದಿ ಥರ ನೋಡ್ಕೊಂಡಿಲ್ಲ. ಈ ಮುಟ್ಟಾಳರು ನಾನು ಸಾಕ್ಷಿ ಹೇಳಕ್ಕೆ ಹೋದಾಗ ನನ್ನನ್ನು ಯಾವ ರೀತಿ ಇವ್ರು ಯಾಕೆ ಹಿಂಗೆ ಮಾಡ್ತಾರೆ ಅಂದರೆ, ನಿಜವಾಗ್ಲೂ ಯಾರ್ದೋ ಪರ ವಹಿಸ್ಕೊಂಡು ಯಾರನ್ನೋ ರಕ್ಷಣೆ ಮಾಡೋಕ್ಕೋಸ್ಕರ ನಮ್ಮ ಬ್ಯಾಕ್ಗ್ರೌಂಡ್ ಎಲ್ಲನೂ ತಿಳ್ಕೊಂಡು, ನಮ್ಮ ಹಿನ್ನೆಲೆ ಎಲ್ಲನೂ ತಿಳ್ಕೊಂಡು ನಮಗೆ ಮೆಂಟಲಿ ಟಾರ್ಚರ್ ಮಾಡಿ ನಮ್ಮನ್ನು ಬೀದಿಲಿ ನಿಲ್ಲಿಸಿ ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು. ಈಗ ಬೊಗಳ್ತಾ ಇದ್ದಾರಲ್ಲ ಆರ್ ಕನ್ನಡದವರು, ಸುಳ್ಳೇ ಸುಳ್ಳು ಅಂತ. ಏಯ್ ನಿಮ್ಮದು ಸುಳ್ಳೇ ಸುಳ್ಳು, ಸಾವಿರ ಪರ್ಸೆಂಟು ನಿಮ್ಮದು ಸುಳ್ಳೇ ಸುಳ್ಳು.
ನನ್ನನ್ನು ಅವ್ರ ಕೈಲಿ ಸಹಾಯ ಮಾಡಿಸ್ತಿದ್ದೀನಿ ಅಂತ ಕಾರ್ ಹತ್ತಿಸೋ ಕರೆದವನೇ, ನೀನು ಎಷ್ಟು ಹೇಳಿ ತಿಂದಿದ್ಯಾ, ಯಾರ ಹತ್ರ ತಿಂದಿದ್ದೀಯಾ? ನಿನ್ನ ಫೋಟೋ ಅವ್ರ ಅವ್ರ ಫ್ಯಾಮಿಲಿ ಫೋಟೋ ನಿನ್ನ ಹತ್ರ ಹೆಂಗೆ ಬಂತು? ನಾನು ಪ್ರಶ್ನೆ ಮಾಡ್ತಾಯಿದ್ದೀನಿ. ನನಗೆ ತೋರಿಸು ಅಂತ ಅವ್ರು ಹೇಳಿದ್ರಾ? ನನಗೆ ತೋರಿಸಿದ್ದಿಲ್ಲ, ನಾನು ಕನ್ಸ್ಕೊಂಡಿದ್ನ ಅವರು ನಾನು ನಿನ್ನ ಹತ್ರ ಫೈಂಡ್ ಐಡೆಂಟಿಫೈನ್ ಮಾಡಿದೆ ಐಡೆಂಟಿಫೈ ಮಾಡಿದ್ನಲ್ಲ ಅವರೇ ವ್ಯಕ್ತಿ ಅಂತ ನಾನು ಕನ್ಸ್ಕೊಂಡಿದ್ನ. ನೀನು ಅದನ್ನು ಆ ಫೋಟೋ ಐಡೆಂಟಿಫೈ ಮಾಡಿದ ತಕ್ಷಣ ಯಾಕೆ ಮೌನ ಆಗ್ಬಿಟ್ಟೆ ನೀನು? ಅವಾಗ ಮೌನ ಆಗ್ಬಿಟ್ಟು ಬನ್ನಿ ಕಾರಲ್ಲಿ ಕೂತ್ಕೊಳ್ಳಿ ಅಂತ ಯಾಕೋ ಕರೆದೆ ಮುಟ್ಟಾಳ. ಏಯ್, ನಿನಗೊಂದು ನಾನು ವಾಯ್ಸ್ ಮೆಸೇಜ್ ಕಳಿಸಿದ್ದೆ ಗೊತ್ತಾ ವಾಟ್ಸಪ್ಪಲ್ಲಿ, ಅದನ್ನು ಯಾಕೆ ಡಿಲೀಟ್ ಮಾಡಿದ್ಯಾ? ಅದೇ ಡಿಲೀಟ್ ಆಗಿರ್ಬೋದು ಮೋಸ್ಟ್ಲಿ ಬಿಡು. ಅದ್ರಲ್ಲಿ ಕೇಳಿದ್ದೀನಿ, ನಿನ್ನ ನಿನ್ನ ಪ್ರಶ್ನೆ ಕೇಳಿದ್ದೀನಿ, ಯಾಕೆ ಕರೆದೆ ನನ್ನನ್ನು, ಯಾರ ಹತ್ರ ಸಹಾಯ ಮಾಡಿಸ್ತೀಯ ನೀನು, ನಿನ್ನ ಸಹಾಯ ನನಗೆ ಬೇಕಾ, ನಿನ್ನಂಥವ್ರಲ್ಲ ನಾವು, ನಾನು ಆ ಥರದಲ್ಲಿ ಬದುಕ್ತವಳಲ್ಲ, ನಾನು ಕ್ಷಣ ಕ್ಷಣನೂ ಶ್ರಮಜೀವಿ, ನಾನು ನಿಮ್ಮಂತೆ ಹೇಳ್ತಿನ್ನೋ ಕೆಲಸ ಮಾಡಲ್ಲ ಅಂತ ನಾನು ನಿಮ್ಮ ನಿನಗೆ ಕಳಿಸಿದ್ದೀನಿ. ಅದನ್ನು ರಿಟ್ರೀವ್ ಮಾಡಿ ನೋಡು.